ಗಂಡು ಆನೆ ಗಣಪತಿ ಬ್ರಹ್ಮದೇವನಿಂದ ವರ ಪಡೆದಿರೋದು. ತಾಳೆ ಮರ ಅಂತಿದೆ, ಅದರಲ್ಲಿ ದಾನ ಅಂತ ರಾಕ್ಷಸ ಅವ್ರನ್ನ ಸಂಹಾರ ಮಾಡಿ ಈಶ್ವರ ಪಾರ್ವತಿ ಬಂದಿರೋದು. ಎರಡು ರೂಪ, ಒಂದು ಗಣಪತಿ ರೂಪ, ಒಂದು ಈಶ್ವರ ರೂಪ. ಇದರಲ್ಲಿ ಇದಕ್ಕೆ ದಂತ ಉಂಟು, ಅದಕ್ಕೆ ದಂತ ಇಲ್ಲ. ಅದು ಪಾರ್ವತಿ ಸರ್ವಾಂಗ ಸುಂದರಿ ಅಮ್ಮ ಒಳಗಡೆ ಇದೆ. ತಾರಕಾಸುರನ ಸಂಹಾರ ಮಾಡಿದ್ದು ಸುಬ್ರಹ್ಮಣ್ಯ. ಭಕ್ತರ ಕೋರಿಕೆ ಈಡೇರ್ಸೋಕ್ಕೋಸ್ಕರ ಈಶ್ವರ ಪಾರ್ವತಿ ಅವತಾರ ಎತ್ತಿರೋದು. ಇದನ್ನು ದರ್ಶನ ಮಾಡಿ ಒಳಗಡೆ ಹೋದಲ್ಲಿ ಪುಣ್ಯ ಅಂತ ತೋರಿಸಿದೆ. ಒಳಗಡೆ ಕಲಶೇಶ್ವರ ಉದ್ಭವ ಆಗಿರೋದು. ಕಾಶಿಗಿಂತ ಒಂದು ಗುರುಗುಂಜಿ ಪುಣ್ಯ ಜಾಸ್ತಿ. ಮೂರನೇ ಬಾಗಿಲಲ್ಲಿ ವಿಗ್ರಹದಲ್ಲಿ ಗುರುಗುಂಜಿ ತೂಕ ಪುಣ್ಯ ಅಂತ ತೋರಿಸಿದ್ದಾರೆ. ದಕ್ಷಿಣ ಕಾಶಿ ಅರ್ಧ ಉತ್ತರ ಮುಖವಾಗಿದೆ, ಅರ್ಧ ದಕ್ಷಿಣ ಮುಖವಾಗಿದೆ. ದಕ್ಷಿಣ ಮುಖವಾದ್ರಿಂದ ಇದು ದಕ್ಷಿಣ ಕಾಶಿ ಅಂತ, ಉತ್ತರ ಕಾಶಿ ಅಂತ ಬೇರೆ. ಪೂರ್ವನೇ ಬಾಗಿಲು. ಮದುವೆಗೆಲ್ಲ ನಾವು ಕಲಶ ಇಡ್ತೇವಲ್ಲ, ಚೊಂಬು, ತೆಂಗಿನಕಾಯಿ, ಮಾವಿನೆಲೆ ಥರ ಕಲಶ ತಂದಾಗ ಸಮೃಷಿನೂ ವಶಿಷ್ಠು ತೀರ್ಥ ಇಟ್ಕೊಂಡು ಕಾಶಿಗೆ ಹೊರಟರು. ಭೂಮಿ ಅಲೋಲ ಕಲೋಲ ಆಯ್ತು. ಕಾಶಿ ತನಕ ಹೋಗೋದು ಬೇಡ, ಕಲಶೇಶ್ವರನಾಗಿ ದರ್ಶನ ಕೊಡ್ತೀನಿ ಅಂತ ಕಳಸ ಅಂತ ಊರ ಹೆಸರು, ದೇವ್ರ ಹೆಸರು ಕಲಶೇಶ್ವರ ಅಂತ ಕುಂಭದಲ್ಲಿ ಬಂದಿದ್ದು. ಉದ್ಭವಲಿಂಗ 10:30ರಿಂದ 12:20 ತನಕ ನೋಡ್ಬೋದು. ನಾಗರ ಎಡೆ ಇಟ್ಬಿಟ್ಟು ಬೆಳ್ಳಿ ಪಟ್ಟಿ ಇಟ್ಟು ಅಭಿಷೇಕ ಮಾಡ್ತಾ ಇರ್ತಾರೆ. 12:20 ಆದಮೇಲೆ ಕ್ಲೋಸ್ ಮಾಡಿ ಅಲಂಕಾರ ಮಾಡಿ 12:30 ಮಹಾಮಂಗಳಾರತಿ ಮಾಡ್ತಾರೆ ಡೈಲಿ. ರಾತ್ರಿ 7ರಿಂದ 7:45ರ ತನಕ ನೋಡ್ಬೋದು ಉದ್ಭವಲಿಂಗನ. ಬಾಕಿ ಟೈಮಲ್ಲಿ ಮುಕ್ಕಣ್ಣನ ನೋಡೋದು, ಈಗ ನೋಡಿದ್ರಲ್ಲ ಹಾಗೆ ಮುಕ್ಕಣ್ಣ, ಮೂರು ಕಣ್ಣಿನ ಮುಕ್ಕಣ್ಣನ ನೋಡೋದು. 5 ಪಂಚತೀರ್ಥಗಳಿದೆ ನದಿಗಳು: ಕೋಟಿ ತೀರ್ಥ, ನಾಗತೀರ್ಥ, ವಶಿಷ್ಠ ತೀರ್ಥ, ಅಂಬಾತೀರ್ಥ, ರುದ್ರತೀರ್ಥ. ನಾಗತೀರ್ಥ ಬೆಟ್ಟ ಇದೆ ಅಲ್ಲ, ಅಲ್ಲಿದೆ. ಕೋಟಿ ತೀರ್ಥ, ರುದ್ರತೀರ್ಥ 2 ಕಿಲೋಮೀಟ್ರ್, 1 ಕಿಲೋಮೀಟ್ರ್ ಇದೆ. ವೆಹಿಕಲ್ ಇದ್ದರೆ ಹೋಗ್ಬೋದು. ಈಗ ಬೇಸಿಗೆ ಆದರೆ ಒಳ್ಳೆಯದು. ವಶಿಷ್ಠ ತೀರ್ಥ ದೇವಸ್ಥಾನದ ಹಿಂದ್ಗಡೆ ಬರುತ್ತೆ. ಅಲ್ಲಿ ತೂಗು ಸೇತುವೆ, ಶಿವಲಿಂಗ, ನದಿ, ಬಸವ ಗುಹೆ ಇದೆ ಸ್ವಲ್ಪ ದೂರದಲ್ಲಿ. ಅಗಸ್ತ್ಯ ಮುನಿನೂ ವಶಿಷ್ಠರು ತಪಸ್ ಮಾಡಿ ಸ್ಥಳ. ಅದರ ತೀರ್ಥನ ಪ್ರೋಕ್ಷಣೆ ಮಾಡೋದ್ರಲ್ಲಿ ದೋಷ ಪರಿಹಾರ ಅಂತ ಇದಕ್ಕೆಲ್ಲ ಹೋಗಬಾರ್ದು. ಹೊರನಾಡಿಗೆ ಹೋಗೋ ದಾರಿಲಿ ಅಂಬಾತೀರ್ಥ ಅಂತಿದೆ, 3 ಕಿಲೋಮೀಟರ್ ಒಳಗೋದ್ರೆ. ಭೀಮನ ಬಂಡೆ, ಉಪ್ಪಿನಕಾಯಿ ಕೊಳ ಅಂತಿದೆ. ಭೀಮನಿಗೆ ಊಟದಲ್ಲಿ ಕಲಸಿಕ್ಕಿರೋದಂತ ಅದನ್ನು ತಗೊಂಡೋಗಿ ಅಲ್ಲಿ ಎಸ್ತಿರೋದು. 5 ಟನ್ ಇದೆ ಮಧ್ಯಚರ್ರು ಬಂಡೆ ಅಂತ. ಉಪ್ಪಿನಕಾಯಿ ಕೊಳ ಅಂತ ಕೊಳ ಇದೆ, ಅದ್ರ ಒಂದೊಂದು ಕಲ್ಲು, ಅದನ್ನು ತೊಳೆದು ಉಪ್ಪಿನಕಾಯಿಗೆ ಹಾಕ್ತಾರಲ್ಲ, ಹಾಕಿದರೆ ವರ್ಷಗಟ್ಟಲೆ ಉಪ್ಪಿನಕಾಯಿ ಹಾಳಾಗಲ್ಲ ಅಂತ ಹಿಂದಿಂದೊಂದು ನೇಮ. 5 ತೀರ್ಥದಲ್ಲಿ ಒಂದು ತೀರ್ಥ ಸ್ನಾನ ಮಾಡಿ ಶಿವರಾತ್ರಿ ದಿನ ಈಶ್ವರಂದು ಗಣಪತಿದು ದರ್ಶನ ಮಾಡಿದ್ರೆ ಒಂದರಲ್ಲಿ ಪುಣ್ಯ ಜಾಸ್ತಿ ಅಂತ. ಕಾಶಿಯಲ್ಲಿ 12 ವರ್ಷಕ್ಕೊಂದ್ಸರಿ ಗಿರಿಜಾ ಕಲ್ಯಾಣ. ಇಲ್ಲಿ ನಿತ್ಯ ಕಲ್ಯಾಣ ಅಂತೇಳಿ ನವಂಬರ್ಲಿ ತುಳಸಿ ಹಬ್ಬ ಆಗುತ್ತೆ. ಆ ದಿನ ಬಂದರೆ ಈಶ್ವರ ಪಾರ್ವತಿ ಒಟ್ಟಿಗಿರೋದು ನೋಡ್ಬೋದು. ಅಲ್ಲೊಂದು ಗೋಪುರ ಇದೆ, ಅಲ್ಲೇ ಪಾರ್ವತಿ ದೇವಸ್ಥಾನ ಇದೆ. ಅಲ್ಲಿಂದ ಪರ್ವತರಾಜನ ಮಗಳು ಗಿರಿಜನ್ ಕರ್ಕೊಂಬಂದು ಕಲ್ಯಾಣ ಮಾಡ್ತಾರೆ. ತಾಳಿ ಕಟ್ಟಲ್ಲ, ಹಾರ ಹಾಕೋದು, ಅಷ್ಟನೆಡೆ ಮಾಡೋದು ಮಾಡ್ತಾರೆ. ನಿತ್ಯ ಕಲ್ಯಾಣಕ್ಕೋಸ್ಕರನೇ ಈಶ್ವರ ಉದ್ಭವ ಆಗಿದೆ. ದೀಪಾವಳಿ ಅಮಾವಾಸ್ಯೆ ದಿನ ಎಂಗೇಜ್ಮೆಂಟ್ ಮಾಡ್ತಾರೆ. 3400 ವರ್ಷದ ದೇವಸ್ಥಾನ ಇದು, ದಕ್ಷಿಣ ಕಾಶಿ ಅಂತ ಬಂತು.
ನಿಮ್ಮ.